ವಾವ್ ಎಷ್ಟೊಂದು ಜನ ಮೀಡ್ಯಾದವ್ರು ಬಂದಿದ್ದಾರೆ ಚಾನೆಲ್ ಹೆಸರುಗಳಿಗೆ ನಂಗೆ ಗೊತ್ತಿಲ್ಲ ಸೋ ಮೆನಿ ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು ಮನು ಮತ್ತು ಮೋಕ್ಷೇಂದ್ರ ಇಬ್ಬರು ಅದೇ ಥರ ಇದ್ದೀರಾ ನೀವು ನನಗೆ ಹೇಳ್ತಾ ಇದ್ದೀರಾ ಈ ಬೋತ್ ಲುಕ್ ಎಕ್ಸಾಕ್ಟ್ಲಿ ದ ಸೇಮ್ ಎಲ್ಲಿ ನಾಗೇಶ್ ಅವರು ಬರಲಿಲ್ಲ ನೋ ಬರ್ತಿಲ್ವಾ ಈ ಸ್ಟಾಪ್ okay anyway um, i'm very happy to be here raju james bond i've heard about uh, first rank raju correct adne yes. cinema okay i know that was a hit you know uh, so i wish you all the best guru mrudula kiran Auray, manju and to deepak so extra extra special uh, wishes to you bolledagli uh, and um, ಐ ಟ್ರೈಂಡ್ ವಾಚ್ ದ ಫಿಲ್ಮ್ ಐ ಕ್ಯಾನ್ ಐ ವಿಶೂ ಆಲ್ ದ ವೆರಿ ಬೆಸ್ಟ್ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಐ ಮಸ್ಟ್ ಕಂಗ್ರ್ಯಾಚುಲೇಟ್ ಯು ಜೋಷಿ ಅವರಲ್ಲ ಸಿನಿಮಾಗ್ರಫಿ ಈಸ್ ವೆರಿ ಗುಡ್ ಯು ಶಾಟ್ ಇನ್ ದ ಯು ಕೆ ಚೆನ್ನಾಗಿ ಬಂದಿದೆ ಸೊ ಥ್ಯಾಂಕ್ ಯು ಸಾರಿ ಐ ಡೆಂಟ್ ನೋ ನ ಲೇಟ್ ಆಯಿತು ಅಂತ ಇವೆಂಟು ಸೊ ಐ ಅಪಾಲಿಜೈಸ್ ನನಗೆ ಈ ಸಿನಿಮಾ ನಾಪ್ಕಾ ಬಂತು ರಿಮೆಂಬರ್ ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು ಲೇಟಾಗಿ ಬಂದಿದ್ದಕ್ಕೆ ವಾಟ್ ಇಸ್ ಆ ಜೊತೆಗಾರ I remember that. Anyway, thank you so much for inviting me, and I wish you all the very best.